ನಮಸ್ತೆ ನಾನು ಚಂದ್ರಶೇಖರ್ ಅಂತ ಶ್ರೀರಾಮ್ ಕ್ರೇಡ್ ಚೈತ್ರ ಕುಂದಾಪುರವ್ರ ಭಾವ ನಾನು ಚೈತ್ರನ ಐದು ಕೋಟಿ ಹಗರಣ ಗೋವಿಂದ ಬಾಬು ಪೂಜಾರಿ ಐದು ಕೋಟಿ ಹಗರಣದಲ್ಲಿ ಆಗ್ಬೇಕು ಮುಂಚೆ ನಾನು ಶ್ರೀರಾಮ್ ಕ್ರೇಡ್ ಕಾಪರೇಟಿವ್ ಸೊಸೈಟಿಯಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಒಂದು ದಿವಸ ಶ್ರೀಕಾಂತ್ ಮತ್ತು ಚೈತ್ರ ಅವರು ಬಂದು ಐವತ್ತು ಲಕ್ಷ ಕ್ಯಾಶ್ ತಗೊಂಡು ಬಂದು ಡೆಪಾಸಿಟ್ ಮಾಡ್ಬೋದು ಕೇಳಿದಾಗ ಸೆಕ್ರೆಟರಿ ಅವ್ರ ಮಾತಾಡಿ ನಾನು ಡೆಪಾಸಿಟ್ ತೊಗೊಳ್ಬೋದಾ ಕೇಳಿದೆ ಡೆಪಾಸಿಟ್ ತೊಗೊಳ್ಬೋದು ಅಂತ ಹೇಳಿ ಹೇಳಿದ್ರೆ ಅವಳು ಅವಾಗ ಹೇಳಿದ್ಲು ಡೆಪಾಸಿಟ್ ತಗೊಳ್ಳೋ ಬಗ್ಗೆ ಹೆಸರಲ್ಲಿ ಬೇಡ ಅದು ನಮ್ಮ ಅಪ್ಪ ಅಮ್ಮನ ಸೆಲ್ರಿ ಇಡೀ ಅಂತ ಹೇಳಿ ಡೆಪಾಸಿಟನ್ನು ಯಾಕಂದ್ರೆ ನಾಳೆ ಅದು ಮಿನಿಸ್ಟರ್ ಅದು ಶಾರ್ಟ್ ಪೀರಿಯಡ್ ಮಾತ್ರ ಸ್ವಲ್ಪ ಟೈಮಲ್ಲಿ ನಾವು ತೆಗಿತೇವೆ ಡೆಪಾಸಿಟ್ ಅದಕ್ಕಾಗಿ ಡೆಪಾಸಿಟ್ ಮಾಡೋಕೆ ಡೆಪಾಸಿಟ್ ಮಾಡಿ ಕೊಟ್ಟಿದ್ದೇನೆ ನಾನು ಸೈನೆಲ್ಲ ಅವಳೇ ಯಾವ ಎಲ್ಲ ಅವಳ ಅಪ್ಪ ಅಮ್ಮನ ಸಲ್ ಡೆಪಾಸಿಟ್ ಮಾಡುವಾಗ ಪೂರ ಸೈನ್ ನ ಅವಳೆ ಮಾಡಿದ್ದೆ ಅವಳೇ ಮಾಡಿದ್ದು ಆಮೇಲೆ ಅದನ್ನು ಡೆಪಾಸಿಟ್ ಮಾಡಿ ಆದ ನಂತರ ಬಾಂಡ್ ತೊಗೊಂಡು ಬಾಂಡ್ ತಗೊಳೋದ ನಂತರ ಸ್ವಲ್ಪ ಟೈಮಲ್ಲಿ ಸ ಸಂತೋಷನವರಿಗೆ ಲೋನ್ ಮಾಡಿಸಿ ಸ್ವಲ್ಪ ಡೆಪಾಸಿಟ್ ಲೋನ್ ಬೇಕಿತ್ತು ಅದ್ರ ಮೇಲೆ ಲೋನ್ ಮಾಡಿಕೊಡಿ ಆಮೇಲೆ ನಿಮಗೆ ಅದಕ್ಕೆ ಎಕ್ಸ್ಟ್ರಾ ಬಡ್ಡಿ ನಾನು ಎಕ್ಸ್ಟ್ರಾ ಕೊಡ್ತೇನೆ ಅಂದಲ್ಲಿ ಹೇಳ್ದೆ ಆಮೇಲೆ ಅದಕ್ಕೋಸ್ಕರ ಅವಳ ಭಾವ ನಂಗೆ ಫೋನ್ ಮಾಡಿ ಹೇಳ್ದೆ ಅವಳು ಸ ಲೋನ್ ಮಾಡಿ ಕೊಡಿ ನಾನು ಅದು ಆಮೇಲೆ ಬಂದು ಅಲ್ಲಿ ನಿಮ್ಗೆ ಕೊಡ್ತೆ ಸೈನ್ ಎಲ್ಲ ನಾನು ಬಂದು ಆಮೇಲೆ ಹಾಕ್ತೆ ನಿಮಗೆ ಈಗ ಏನು ಸಮಸ್ಯೆ ಆಗೋದಿಲ್ಲ ನೀವು ಅದನ್ನು ಬಾಂಡ್ ಮೇಲೆ ಲೋನ್ ಮಾಡಿ ಕೊಡಿ ಅಂದೇಳಿ ಹೇಳಿದ್ರು ನಾನು ಅದಕ್ಕೆ ಸತ್ಯ ಅಂತ ಅವರಿಗೆ ಲೋನ್ ಮಾಡಿ ಕೊಟ್ಟೆ ನನಗೆ ವಿಪುರ್ ಬ್ರಾಂಚಿಗೆ ಟ್ರಾನ್ಸ್ಫರ್ ಆದಾಗ ಶ್ರೀಕಾಂತ್ ಮತ್ತು ಚೈತ್ರ ಅವರು ಇಲೆಕ್ಷನ್ ನಲ್ಲಿ ಎರಡು ಕೋಟಿ ರೂಪಾಯಿ ದುಡ್ಡು ಹಿಡ್ಕೊಂಡು ಬಂದು ಡೆಪಾಸಿಟ್ ಮಾಡೋ ಹೋಗಿ ಕೇಳಿದೆ ನಾನು ಅವಾಗ ಸೆಕ್ರೆಟರಿ ಫೋನ್ ಮಾಡಿ ದುಡ್ಡು ಉಂಟು ಡೆಪಾಸಿಟ್ ತೊಗೊಳ್ಬೋದಕ್ಕೆ ಹೇಳಿದ್ರೆ ಲಾಭ ಆಗುತ್ತೆ ಅನಗೋಸ್ಕರ ಡೆಪಾಸಿಟ್ ತಗೊ ಅಂತ ಇಳಿದ್ರೆ ಅದಕ್ಕೋಸ್ಕರ ನಾನು ತೊಗೊಂಡಿದ್ದೀನಿ ಅದರಲ್ಲಿ ಒಂದು ಸ್ವಲ್ಪ ಡೆಪಾಸಿಟ್ ಮಾಡಿ ಉಳಿದ ದುಡ್ಡನ್ನು ಲಾಕರಲ್ಲಿ ಇಟ್ಟು ಹೋಗಿದ್ರು ಅವರು ಹೋಗುವಾಗ ಲಾಕರ್ ಇಟ್ಟಲ್ಲಿ ಲಾಕರಲ್ಲಿ ಇಟ್ಟು ಹೋದರು ಲಾಕರಲ್ಲಿ ಇಟ್ಟು ಹೋದ ನಂತರ ಸ್ವಲ್ಪ ಟೈಮ್ ಬಿಟ್ಟು ಮನೆ ಕಟ್ಟುಕೊಂಡು ನಮಗೆ ಅದ್ರ ಮೇಲೆ ಒಂದು ಸ್ವಲ್ಪ ಲೋನ್ ಮಾಡಿ ಕೊಡೋದೇ ಎರಡು ಡೈಪಿಟ್ ಮೇಲೆ ಮತ್ತೆ ಲಾಕರಲ್ಲಿ ಸ್ವಲ್ಪ ದುಡ್ಡು ತಗೊಂಡೋದ್ರು ಬಾಂಡ್ ಮೇಲೆ ಲೋನ್ ಮಾಡುವಾಗ ಒರಿಜಿನಲ್ ಬಾಂಡ್ ಬೇಕಂತ ನಾ ಕೇಳಿದೆ ಆ ಒರಿಜಿನಲ್ ಬಾಂಡ್ ಕೇಳಿದಾಗ ಅದು ವೈನರಲ್ಲಿ ಇರುವಾಗಲೂ ನೀವು ಒರಿಜಿನಲ್ ಬಾಂಡ್ ತಂದು ಕೊಡ್ತೇನೆ ಅಂತ ಹೇಳಿ ಕೊಡ್ಲಿಲ್ಲ ಈಗ ಉಪ್ಪೂರಲ್ಲಿ ಬ್ಯಾಂಕ್ ಇಂದೂ ಒರ್ಜಿನಲ್ ಬಾಂಡ್ ಕೊಡ್ಲಿಲ್ಲ ನಮ್ಮ ಕಡೆ ನಾನು ಸಮಸ್ಯೆ ಆಗುತ್ತೆ ಅದಕ್ಕೆ ಹೇಳಿದ್ರೆ ಇಲ್ಲ ನಾನು ಅದು ಮಿಸ್ಪ್ಲೇಸ್ ಆಗಿದೆ ನಾನು ಅದು ಎಲ್ಲಿದೆ ಅಂತ ಗೊತ್ತಿಲ್ಲ ನಾನು ಸಿಕ್ಕ ನಂತರ ನಿಮ್ಗೆ ಗ್ಯಾರಂಟಿ ತಂದು ಕೊಡ್ತೆ ಅದ್ರ ಮೇಲೆ ಆ ನಂಬಿಕೆ ಇಟ್ಕಂಡು ನಾನು ಅವರಿಗೆ ಲೋನ್ ಮಾಡಿಸಿ ಕೊಟ್ಟದ್ದೆ ಆ ಲೋನ್ ನೋಡಿ ಲೋನ್ ಹೊಲ್ಲು ನಾನು ನಾವು ಒಂದು ಸಂಬಂಧ ಅಲ್ಲ ನಮ್ಮ ಚರಿತ್ರ ನಮ್ಮ ಮೈ ನಮ್ಮ ಮೈದಿನ ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಸ್ವಲ್ಪ ನಿಗ್ಲೆಕ್ಟ್ ಮಾಡಿದೆ ಡೆಪಾಸಿಟ್ ಮೇಲೆ ಮಾಡಿರೋ ಸಾಲದ ದುಡ್ಡು ಮತ್ತು ಲಾಕರಲ್ಲಿರೋ ದುಡ್ಡು ತಗೊಂಡೋದ ನಂತರ ಒಂದು ಒಂದೂವರೆ ತಿಂಗಳಲ್ಲಿ ಚೈತ್ರ ಕುಂದಾಪುರ ಮತ್ತೆ ಶ್ರೀಕಾಂತ್ ಇಬ್ಬರು ಅರೆಸ್ಟ್ ಆದ್ರು ಒಂದೊಂದ್ರ ತಿಂಗಳಲ್ಲಿ ಅರೆಸ್ಟ್ ಆದ್ರು ಅರೆಸ್ಟ್ ಆಗ್ಬೇಕಾದ್ರೆ ಹಿಂದಿನ ದಿವಸ ನನ್ ಫೋನ್ ಮಾಡಿಕೊಂಡು ನಾನು ತುಂಬಾ ಸಮಸ್ಯೆಯಲ್ಲಿದ್ದೆ ಈ ಸಮಯದಲ್ಲಿ ನನ್ನ ಹುಡ್ಕೊಂಡು ಯಾರು ಬಂದ್ರೆ ನಾನ್ ಲಾಕರ್ ಅಲ್ಲಿ ದುಡ್ಡ ಆಗ್ಲಿ ಅಥವಾ ಡೆಪಾಸಿಟ್ ಮೇಲೆ ಲೋನ್ ಮಾಡೋದಾಗ್ಲಿ ಲಾಕರ್ ಚಿನ್ನ ಮತ್ತು ಸಂತೋಷ್ ಸಂತೋಷ ಕೊಟ್ಟ ದುಡ್ಡು ಬಡ್ಡಿ ಮೇಲೆ ಕೊಟ್ಟ ದುಡ್ಡು ಯಾವುದೇ ರೀತಿಯ ಮಾಹಿತಿ